ಇದು ಪೂಜೆ ಮಾಡ್ಸಿ ಅಲ್ಲಿ ಅದು ದಂಡವತ್ ಹಾಕ್ತಾರೆ. ನಾಲ್ಕು ದಿವಸ ಅದು ಬಂದು ಬರೋದು.
ಸೊ ಇವತ್ತು ಕರ್ನಾಟಕ ಸರ್ಕಾರದ ಸಚಿವಾದ lakshmi hebbalkar ಮೊನ್ನೆ ಆಕ್ಸಿಡೆಂಟ್ನಲ್ಲಿ ಗಾಯಗೊಂಡಿದ್ದರು. ಸೊ ಅವ್ರು ನೋಡಲಿಕ್ಕೆ ಇವತ್ತು ಬಂದಿದ್ದೇವೆ, ನೋಡಿದ್ವಿ. ಡಾಕ್ಟರ್ ಸಮ್ಮುಖದಲ್ಲಿ ಕೂಡ ಒಂದು ವಿಚಾರಣೆ, ಆರೋಗ್ಯ ಬಗ್ಗೆ ವಿಚಾರಣೆ ಮಾಡಿದ್ವಿ. ಸೊ ಇನ್ನೊಂದು ನಾಲ್ಕೈದು ದಿವಸಗಳ ರಿಕವರಿ ಆಗಲಿಕ್ಕೆ ಬೇಕಂತ ಹೇಳಿದ್ದಾರೆ. ನಾವು ಕೂಡ ಅಡ್ವೈಸ್ ಮಾಡಿದ್ವಿ, ಅಲ್ಲಿವರೆಗೆ ಆಸ್ಪತ್ರೆಯಲ್ಲೇ ಇರೋದು ಬೆಟ್ರ್ ಅಂತ. ಯಾಕಂದರೆ ಇಲ್ಲಿ ಹೆಚ್ಚಿನ ಚಿಕಿತ್ಸೆ ಅವರಿಗೆ ಲಭಿಸ್ತದೆ. ಸೊ ರಿಕವರಿ ಆಗ್ಲಿಕ್ಕೆ ಬಹುಶಃ ಇನ್ನೊಂದು ವಾರ ಹತ್ತು ದಿವಸ ಬೇಕಾಗ್ತದೆ. ಸೊ ಆರೋಗ್ಯವಾಗಿದ್ದಾರೆ. ಸೊ ಆದಷ್ಟು ನಾವು ಕೂಡ ಸ್ಪೀಡಿ ರಿಕವರಿ ಆಗ್ಲಂತ ಬಯಸ್ತಾ ಇದ್ದೇವೆ. ಡಾಕ್ಟ್ರ್ ಕೂಡ ಅದನ್ನೇ ಹೇಳಿದ್ದಾರೆ, ಆದಷ್ಟು ಬೇಗ ರಿಕವರಿ ಆಗ್ತಾರಂತ. ಸೊ ಅಷ್ಟು ಮಾತ್ರ ಹೇಳ್ಬೋದು. ಓಕೆ.